ಧರ್ಮಸ್ಥಳದ ಪ್ರಕರಣ ದಿನದಿಂದ ದಿನಕ್ಕೆ ಒಂದು ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಸಾಕಷ್ಟು ವಿಚಾರಗಳು ಹೊರಬರ್ತಾ ಇದ್ದಾವೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದ್ರ ಮಧ್ಯೆ ಜನಗಳಿಗೆ ಒಂದಷ್ಟು ಅಂದ್ರೆ ಅನುಮಾನ ವ್ಯಕ್ತವಾಗ್ತಾ ಇದೆ.
ಧರ್ಮಸ್ಥಳದ ಗ್ರಾಮ ಪಂಚಾಯತು ಹೇಳಿದ್ರು ಎಷ್ಟೋ ಸರಿ, ಅವರು ಏನು ಹೇಳ್ಕೊಂಡ್ರು ಅಂದ್ರೆ, ಇಲ್ಲ ಅಲ್ಲಿ ಖಂಡಿತ ಅಸ್ಥಿ ಪಂಜರ ಸಿಗತ್ತೆ, ಅದನ್ನು ನಾವು ಸ್ಮಶಾನ ಭೂಮಿಯಾಗಿ ಬಳಸಿದ್ವಿ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳ್ತಾರೆ. ಎಲ್ಲಿದೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸು? ದೂರದಾರ ಚಿನ್ನಯ್ಯನಲ್ಲಿ ಹೇಳಿದ್ದೆಲ್ಲ ಸುಳ್ಳಲ್ಲ. ಎಲ್ಲ ಒಂದು ಅನ್ಐಡೆಂಟಿಫೈಡ್ ಬಾಡೀಸ್ಗಳಿಗೆ ರೆಕಾರ್ಡ್ಸ್ಗಳನ್ನ ಅಳಿಸಿ ಹಾಕಿದ್ದಾರೆ ಅಂತ ಬಂದಿದೆ. ಸೊ ಇದನ್ನ ನೀವು ಯಾಕೆ ಪೊಲೀಸ್ ವ್ಯವಸ್ಥೆ ಯಾಕೆ ಅಳಿಸಾಕ್ಬೇಕು ಅನ್ಐಡೆಂಟಿಫೈಡ್ ಬಾಡೀಸು? ಎಷ್ಟೋ ಜನ ಒಂದು ಧರ್ಮಸ್ಥಳ ಚಲೋ ಅಂತ 200 ಗಾಡಿ 300 ಗಾಡಿ ಅಂತ ಹೇಳ್ಕೊಂಡು ಚಲೋ ಮಾಡ್ತಾ ಇದ್ದಾರೆ. ಹೋರಾಟ ಮಾಡಕ್ ಹಕ್ಕಿದೆ, ಎಲ್ಲರ ಹೋರಾಟನೂ ಅಷ್ಟೇ ನ್ಯಾಯಯುತವಾಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾವತ್ತೂ ಕೂಡ ನ್ಯಾಯಕ್ಕೋಸ್ಕರ ನಿಂತಿಲ್ದೇ ಇರೋರು ಸಡನ್ ಆಗಿ ಒಂದು ಧರ್ಮಸ್ಥಳ ಚಲೋ ಮಾಡ್ತಾರೆ ಅಂದ್ರೆ ನಿಮ್ಮ ಉದ್ದೇಶ ಏನು?
ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದ ಪ್ರಕರಣ ದಿನದಿಂದ ದಿನಕ್ಕೆ ಒಂದು ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಸಾಕಷ್ಟು ವಿಚಾರಗಳು ಹೊರಬರ್ತಾ ಇದ್ದಾವೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದ್ರ ಮಧ್ಯೆ ಒಂದು ಜನಗಳಿಗೆ ಒಂದಷ್ಟು ಅಂದ್ರೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಇಷ್ಟು ದಿನ ನಾವು ನಂಬಿದಂಥದ್ದು ಸತ್ಯನೋ ಅಥವಾ ಈಗ ನೋಡ್ತಾ ಇರುವಂಥದ್ದು ಸತ್ಯನೋ ಅನ್ನುವಂಥದ್ದು ಬಹಳಷ್ಟು ಜನರ ಮನಸ್ಸಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಈ ನಿಟ್ಟಿನಲ್ಲಿ ನನ್ನ ಜೊತೆ ಈ ವಿಚಾರವಾಗಿ ಮಾತನಾಡೋಕ್ಕಾಗಿ ಹೋರಾಟಗಾರ ಹಾಗೇನೆ ನಟ ಚೇತನ್ ಅಹಿಂಸಾ ಅವರು ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ತಮ್ಮ ಸಾಮಾಜಿಕ ಕಳಕಳಿ ಬದ್ಧತೆ ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಏನು ಆಕ್ಟರ್ ಆಗ್ಬಿಟ್ರೆ ಒಂದು ಅಂದ್ರೆ ಆಕ್ಟಿಂಗ್ ಸ್ಕಿಲ್ ಅನ್ನು ತೋರಿಸ್ಬಿಟ್ರೆ ಒಂದಷ್ಟು ಜನಕ್ಕೆ ಹತ್ರ ಆಗ್ಬಿಟ್ರೆ ನಾನು ಆಕ್ಟರ್ ಆಗಿ ಇದ್ಬಿಡ್ತೀನಿ ಅನ್ನೋರ್ ಮಧ್ಯ ತಾವು ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು, ಸಾಮಾಜಿಕವಾಗಿ ಹೋರಾಟ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ. ಸೊ ಈ ನಿಟ್ಟಿನಲ್ಲಿ ಈಗ ಧರ್ಮಸ್ಥಳದ ಕೇಸಲ್ಲೂ ಕೂಡ ಸಾಕಷ್ಟು ಮಾತನಾಡಿದ್ದೀರಾ, ಆ ವಿಚಾರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ. ಬಟ್ ಎಲ್ಲೋ ಒಂದ್ ಕಡೆ ಈಗ ನಡೆದಂತಹ ಬೆಳವಣಿಗೆಗಳು ಗಮನಿಸಿದ್ರೆ ಧರ್ಮಸ್ಥಳದಲ್ಲಿ ಯಾಕೋ ಸೈಲೆಂಟ್ ಆಗ್ಬಿಟ್ರ ಚೇತನ್ ಅಹಿಂಸಾ ಅವರು?
ಸೈಲೆಂಟ್ ಆಗೋ ಪ್ರಶ್ನೆನೇ ಬರಲ್ಲ. ನಾನು ಪ್ರತಿ ಒಂದಿನನೂ ಇದಕ್ಕೆ ಸಂಬಂಧಪಟ್ಟಂಗೆ ಪೋಸ್ಟ್ಗಳು ಹಾಕೋದು, ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳು ಪ್ರತಿಕ್ರಿಯೆ ಕೊಡೋದು, ಮೀಡಿಯಾ ಜೊತೆ ಮಾತಾಡೋದು, ನಾನು ಕೂಡ ಬೇರೆ ಬೇರೆ ಸಭೆಗಳಿಗೆ ಹೋಗೋದು, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಏನು ಇವತ್ತಿನ ದಿನ ಒಂದು ಟ್ವಿಸ್ಟ್ ಟರ್ನ್ಸ್ ನಡೀತಾ ಇದೆ. ನಾವು ಏನು ಒಂದು ಈ ಸಂಪೂರ್ಣವಾಗಿ ಸತ್ಯ ಸಂಪೂರ್ಣವಾಗಿ ಸುಳ್ಳು ಅಂತ ನೋಡೋಣಲ್ಲ. This is degrees of truth, degrees of exaggeration. ಅಂದರೆ ಇವಾಗ SIT ಅವ್ರು ಹೇಳಿದ್ದಾರೆ, ಒಂದು ಸೀನಿಯರ್ ಅಫಿಷಿಯಲ್ ಹೇಳಿದ್ದಾರೆ, ನಿನ್ನೆ ಮೀಡಿಯಾದಲ್ಲಿ press statement, Mangaluru Times press statement ಹೇಳಿದ್ದಾರೆ, ಈ ವ್ಯಕ್ತಿ, ಈ ಮುಸುಗುದಾರಿ ಹೇಳಿರೋ ವ್ಯಕ್ತಿ ಅವರು ಹೇಳೋದೆಲ್ಲ ಸುಳ್ಳಲ್ಲ, ಹೇಳೋದೆಲ್ಲ ಸುಳ್ಳಲ್ಲ ಅಂದ್ರೆ ಒಂದು ಮಟ್ಟಕ್ಕೆ ಸತ್ಯ ಇದೆ.
ಹೌದಾ?
ನಮ್ಗೆ ಅಫ್ಕೋರ್ಸ್ 0.6ನಲ್ಲಿ 0.11ನಲ್ಲಿ ನಮ್ಗೆ ಅಸ್ಥಿ ಪಂಜರನು ಸಿಕ್ಕಿದೆ. ಮತ್ತು ಈ SITನೂ ಕೂಡ ಅದರ ವ್ಯಾಪ್ತಿ, ಅದರ ಎಕ್ಸ್ಟೆಂಟನ್ನು ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ, ಅದರ ವ್ಯಾಪ್ತಿನ ಹೆಚ್ಚು ಮಾಡ್ತಾ ಇದೆ. ಇವಾಗ ನಮಗೆ ತಮಿಳುನಾಡು, ಕೇರಳ ಮತ್ತು ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಗೋವಾ ಎಲ್ಲ ರಾಜ್ಯಗಳಿಗೂ ಸಂಬಂಧಪಟ್ಟಂಗೆ ಅದರ ಒಂದು ಇನ್ವೆಸ್ಟಿಗೇಷನ್ನ ಬ್ರಾಡನ್ ಮಾಡ್ತಾ ಇದೆ. ಇವಾಗ ಎವಿಡೆನ್ಸ್ ಇದ್ರೆ ಮಾತ್ರ ಅಲ್ವಾ ಅದನ್ನ ಇನ್ವೆಸ್ಟಿಗೇಷನ್ ಬ್ರಾಡನ್ ಮಾಡೋದು.
ರೈಟ್.
ಸೊ ನಮಗೆ ಇಲ್ಲಿ ಕೆಲವೊಂದು ಸ್ಥಾಪಿತ ಹಿತಾಸಕ್ತಿಗಳಿಗೆ ಇದ್ದಿದ್ದೆಲ್ಲ ಸುಳ್ಳು ಅಂತ ಬಿಂಬಿಸಕ್ಕೆ ಅವ್ರು ಪ್ರಯತ್ನ ಮಾಡ್ತಿರ್ಬೋದು, ಅವರ ವೈಯಕ್ತಿಕ ಅಸ್ತಿತ್ವಕ್ಕೋಸ್ಕರ, ಅಥವಾ ಕೆಲವು ಅದು ಮೀಡಿಯಾದಲ್ಲಿರ್ಬೋದು, ರಾಜಕೀಯದಲ್ಲೂ ಇರ್ಬೋದು, ಬೇರೆ ಬೇರೆ ಕಡೆ ಇರ್ಬೋದು. ನಾವು ಸಂಪೂರ್ಣವಾಗಿ ಇದು ಸುಳ್ಳು ಅಥವಾ ಸಂಪೂರ್ಣವಾಗಿ ಇದು ಸತ್ಯ ಅಂತ ನಾನು ನೋಡಲ್ಲ. ನಾವು ಏನ್ ನೋಡ್ತೀವಿ ಅಂದ್ರೆ ಪದ್ಮಲತಾ ವಿಚಾರಗಳಾಗಿರ್ಬೋದು, ಅದು ಇನ್ನೂ ಒಂದು ಏನಾಗಿದೆ ನಮಗೆ ಗೊತ್ತಿಲ್ಲ, ವೇದವಳ್ಳಿ ವಿಚಾರ ಆಗಿರ್ಬೋದು, ಯಮುನಾ ಮತ್ತು ನಾರಾಯಣ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಅನೇಕ ವಿಚಾರಗಳಲ್ಲೂ ಕೂಡ ನಮ್ಗೆ ಇನ್ನು ಏನ್ ಸತ್ಯ ಏನ್ ಸುಳ್ಳಿದೆ ಅಂತ ನಮಗಿನ್ನೂ ಸಂಪೂರ್ಣವಾಗಿ ಗೊತ್ತಾಗಿಲ್ಲ. ಅದನ್ನು ಗೊತ್ತಾಗಬೇಕು. ಸೊ ಆ ಉದ್ದೇಶದಲ್ಲಿ ನಾವು ಇವತ್ತಿಗೂ ಕೂಡ ಈ ಇನ್ವೆಸ್ಟಿಗೇಷನ್ ಪರವಾಗಿದ್ದೀವಿ. ಒಂದು ಪೊಲೀಸ್ ಈ SITಗೂ ಕೂಡ ಪೊಲೀಸ್ ಪವರ್ಸ್ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟ್ರಿ, ಅದು ಒಳ್ಳೆ ಬೆಳವಣಿಗೆ. ಸೊ SIT ಒಳ್ಳೆ ವಿಚಾರ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಏನು ಸತ್ಯ ಇದೆಯೋ ಹೊರಗೆ ಬರಬೇಕು, ನ್ಯಾಯ ಸಿಗಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು ಅನ್ನೋದು ಫಸ್ಟಿಂದನೂ ನಮ್ಮ ಉದ್ದೇಶ ಅದೇ, ಇವತ್ತಿಗೂ ಅದೇ ನಮ್ಮ ಉದ್ದೇಶ. ಅದರ ಯಾರಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ದುರುದ್ದೇಶದಲ್ಲಿ ಉದ್ದೇಶಪೂರ್ವಕವಾಗಿ ಯಾವುದಾದ್ರೂ SITನ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂದ್ರೆ ಅವ್ರಿಗೂ ಕೂಡ ಒಂದು ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್ ಸರ್, ಇನ್ನ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಸುಳ್ಳು ಸಾಕ್ಷಿಗಳು ಅಥವಾ ಒಂದಷ್ಟು ಏನು ಡೈವರ್ಟ್ ಮಾಡಕ್ಕೆ, ಕೇಸನ್ನ ಡೈವರ್ಟ್ ಮಾಡಕ್ ನೋಡಿದಂಥವ್ರು ಅಥವಾ ಎಲ್ಲೋ ಒಂದ್ ಕಡೆ ಅಪಪ್ರಚಾರವೇ ಅವರ ಮೂಲ ಉದ್ದೇಶವಾಗಿದ್ದಿರ್ಬೋದು. ಸೊ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದವರಿಂದ ನಿಜ ಹೋರಾಟಕ್ಕೆ, ಅಂದ್ರೆ ಧರ್ಮಸ್ಥಳದಲ್ಲಿ ನಡೆದಿದೆ ಒಂದಷ್ಟು ಹತ್ಯೆಗಳು ಅಥವಾ ದೌರ್ಜನ್ಯ ನಡೆದಿದೆ, ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಂತವ್ರು ಒಂದಷ್ಟು ನ್ಯಾಯಯುತವಾಗಿ ಏನು ಹೋರಾಟ ಮಾಡ್ತೀರಾ, ಅವ್ರುಗಳಿಗೆ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆದಂಗೆ ಆಗಿದ್ಯಾ ಅಂತ ಇವ್ರುಗಳಿಂದ?
ಹೌದು, ಖಂಡಿತ. ಒಂದು ರೀತಿ ಕೆಲವರು ಒಂದು ದುರುದ್ದೇಶದಿಂದನೋ ಅಥವಾ ಏನೋ ಒಂದು SITನ ದಿಕ್ಕನ್ನ ಬೇರೆ ರೀತಿ ತಗೊಂಡೋಗ್ಬೇಕು ಅನ್ನೋ ಯಾವುದೋ ಒಂದು ಮ್ಯಾಲಿಫೈಡ್ ಇಂಟೆನ್ಷನ್ ಇಂದ ಯಾರಾದ್ರೂ ಮಾಡಕ್ ಪ್ರಯತ್ನ ಪಟ್ಟರೆ ಖಂಡಿತ ನಮಗೆ ಪ್ರಾಮಾಣಿಕ ಹೋರಾಟಗಾರರಿಗೆ ಬಹಳ ಒಂದು ರೀತಿ ಅಡೆತಡೆ ಆಗಿದೆ. ಆದರೆ SIT ಅನ್ನೋದು ಒಂದು ಇದೆಲ್ಲರ ನಡುವೆ ಯಾರು ಒಂದು ರೀತಿ ಅವ್ರವ್ರ ಸ್ವಾರ್ಥಕ್ಕೋಸ್ಕರನೋ ಅಥವಾ ಇವಾಗ ಹೋರಾಟಗಳು ಬೇರೆ ಬೇರೆ ಥರ ಹೋರಾಟಗಳು ಬರ್ತಾ ಇದೆ. ಎಷ್ಟೋ ಜನ ಒಂದು ಧರ್ಮಸ್ಥಳ ಚಲೋ ಅಂತ 200 ಗಾಡಿ 300 ಗಾಡಿ ಅಂತ ಹೇಳ್ಕೊಂಡು ಚಲೋ ಮಾಡ್ತಾ ಇದ್ದಾರೆ, ಹೋರಾಟ ಮಾಡಕ್ ಹಕ್ಕಿದೆ. ಆದ್ರೆ ಹೋರಾಟ ಮಾಡಕ್ ಹಕ್ಕಿದೆ ಅನ್ನೋ ಕಾರಣಕ್ಕೆ ಎಲ್ಲರ ಹೋರಾಟನೂ ಅಷ್ಟೇ ನ್ಯಾಯಯುತವಾಗಿರುತ್ತೆ ಅಂತ ಹೇಳಕ್ಕಾಗಲ್ಲ.
Right right
So they have the right to protest. ಅದು ಅಹಿಂಸಾವಾದ ಪ್ರೊಟೆಸ್ಟ್ ಅನ್ನೋದು ಖಂಡಿತ ನಮಗೆ ಬೇಕೇ ಬೇಕು. ಬಟ್ ನಾವು ಅಹಿಂಸಾತ್ಮಕವಾಗಿ ನೋಡಿದೀವಿ ಏನಾಗಿದೆ ಧರ್ಮಸ್ಥಳದಲ್ಲಿ. ಕೆಲವು 3 ಜನ 4 ಜನ ಒಂದು ಯೂಟ್ಯೂಬರ್ಗಳ ಮೇಲೆ ಒಂದು ಎಷ್ಟೋ 40, 50, 60 ಜನ ಬಂದು ಒಡೆದು ಬಡ್ದು ಮಾಡಿದ್ದಾರೆ. ಸೊ ಇವೆಲ್ಲ ಕೂಡ ಯಾಕೆ ಇದೆಲ್ಲ ಮಾಡಿದ್ದಾರೆ, ಏನಿದೆಲ್ಲ ಮುಚ್ಚಿರಕ್ಕೆ ನಮಗೂ ಕೂಡ ಬೇರೆ ಬೇರೆ ಮೂಲಗಳಿಂದ ಬಂದಿದೆ. ಆ ಟೈಮ್ನಲ್ಲಿ, ಆ 90ನೇ ದಶಕದಲ್ಲಿ, 80ನೇ ದಶಕ ಮತ್ತೆ ಆ ಭಾಗದಲ್ಲಿ ಆ ಟೈಮ್ನಲ್ಲಿ ಎಷ್ಟೋ ಒಂದು ಮಿಸ್ಸಿಂಗ್ ರೀತಿಯಲ್ಲಿ ನಡೆದಿದೆ. ಎಷ್ಟೋ ಒಂದು ಆ ಒಂದು ವಸತಿ ಗೃಹಗಳಲ್ಲಿ ಕೆಲವರು ಅಲ್ಲಿ ಗುರಿ ಇಟ್ಟು ಹುಡುಗ ಹುಡುಗಿ ಪ್ರೇಮಿಗಳನ್ನ ಅಟ್ಯಾಕ್ ಮಾಡಿದಾರೆ, ಮತ್ತೆ ಬೇರೆ ಬೇರೆ ಕತೆಗಳು ನಮಗೂ ಕೂಡ ಜನ ಅವರು ಒಂದು ಮನಸ್ಪೂರ್ವಕವಾಗಿ ಹೇಳಿದ್ದಾರೆ. ಸೊ ಈ ವಿಚಾರಗಳು ಏನಿದೆ, ಏನ್ ಸತ್ಯ ಇದೆ? ಯಾಕಂದ್ರೆ ಪ್ರತಿಯೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ಇದು ನಡೆಯುತ್ತೆ ಅಂತ ಹೇಳಕ್ಕಾಗಲ್ಲ. ನಮ್ಗೆ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳಿದೆ ಈ ದೇಶದಲ್ಲಿ. ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲೂ ಈ ತರದ್ದು ಒಂದು ಎಷ್ಟೋ ದಶಕಗಳ ಕಾಲ ಈ ತರ ಒಂದು ಮಿಸ್ಸಿಂಗ್ ಕೇಸ್ಗಳು, ಈ ತರಕ್ಕೆ ನೂರಾರು ಅಥವಾ ಹತ್ತಾರು ಒಂದು ರೀತಿ ಆರೋಪಗಳು ಅಥವಾ ಅಸಹಜ ಸಾವುಗಳು ಯಾವುದು ಕೂಡ ನಾವು ಕೇಳಿ ಬಂದಿಲ್ಲ. ಸೊ ಇದರಲ್ಲಿ ಎಷ್ಟು ಮಟ್ಟಿಗೆ ಸತ್ಯ ಇದೆ, ಎಷ್ಟು ಮಟ್ಟಿಗೆ ಎಕ್ಸಾಜರೇಷನ್ ಇದೆ, ಏನೇನಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾರಾದ್ರೂ, ನಾನು ಅವತ್ತೇ ಹೇಳಿದೆ, ಯಾರಾದ್ರೂ ಉದ್ದೇಶಪೂರ್ವಕವಾಗಿ SIT ಅನ್ನೋದು ಗವರ್ಮೆಂಟ್ ಮೆಷಿನರಿಯನ್ನ ಒಂದು ರೀತಿ ಅವರ ಸ್ವಾರ್ಥಕ್ಕೋಸ್ಕರ ಅಥವಾ ದುರುದ್ದೇಶಕ್ಕೆ ಬಳಸಿದ್ದಾರೆ ಅಥವಾ ಒಂದು ರೀತಿ ಅವ್ರನ್ನ ದಿಕ್ ಬದಲೆ ಆ ಒಂದು ದಿಕ್ ತಪ್ಪಿಸಿದ್ದಾರೆ ಅಂದ್ರೆ ಅದಕ್ಕೆ ಖಂಡಿತವಾದ ಕ್ರಮ ತಗೋಬೇಕು. ಅದು ಪರ್ಜರಿ ಅಷ್ಟೇ ಅಲ್ಲ, it's a very serious offence. ಅದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ಬಟ್ ಇದು ನಾವು ಸತ್ಯದ ಹುಡುಕಾಟದ ಪ್ರಕ್ರಿಯೆಯಲ್ಲಿದ್ದೀವಿ. ಸೊ ನಾನು ಅವಲೇ ಹೇಳ್ದಂಗೆ it's degrees of truth. So ಎಲ್ಲ ಒಂದು ರೀತಿ ಇವರು ನೂರಾರು ಶವಗಳು, ಸಾವಿರಾರು ಶವಗಳು ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು, ಆದ್ರೆ ಹತ್ತಾರು ಇದ್ರೂ ಇರ್ಬೋದು. ಸೊ ಅದೆಲ್ಲ ಕೂಡ ನಮಗೆ ಆ ಕೇಸ್ಗಳು ಒಂದಿದ್ರೂ ಕೂಡ ಇದ್ರಲ್ಲಿ ಎಲ್ಲೋ ಒಂದ್ ಕಡೆ ಏನಾಗ್ತಾ ಇದೆ ಅನ್ನೋದು ನಮ್ಗೆ ಸತ್ಯ ಬೇಕಾಗತ್ತೆ, ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಬೇಕಾಗತ್ತೆ.
ಸರ್, ಇನ್ನ ನ್ಯಾಯಯುತವಾದ ಹೋರಾಟ ಸರಿನೇ, ಬಟ್ ಇಲ್ಲಿ ಎಲ್ಲೋ ಒಂದ್ ಕಡೆ ಅಂದ್ರೆ ಒಂದಷ್ಟು ಜನರ ಈ ತರದ ಒಂದಷ್ಟು ಅಂದ್ರೆ ಏನು ಅಪಪ್ರಚಾರ ಮತ್ತೊಂದು ಅನ್ನುವಂತ ಇಂಟೆನ್ಷನ್ ಇಂದ ನಿಜವಾದಂತ ಅಂದ್ರೆ ನೈಜ ಹೋರಾಟಗಾರರಿಗೆ ಹಿನ್ನಡೆ ಆಗ್ತಾ ಇರುವಂತದ್ದು ಸತ್ಯನೇ. ಆದ್ರೆ ಎಲ್ಲೋ ಒಂದ್ ಕಡೆ ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇರುವಂತವ್ರಿಗೆ ನಿಜವಾಗಿ ಆಗಿದೆಯೋ ಇಲ್ವೋ ಅನ್ನುವಂಥದ್ದೇ ಬೇಡವಾಗಿದೆ ಅವರಿಗೆ. ಅವರಿಗೆ ಪ್ಯೂರ್ಲಿ ಇದರಲ್ಲಿ ಅಂದ್ರೆ ತಮ್ಮ ರಾಜಕೀಯಕ್ಕೆ ಯಾವ ಲಾಭಗಳು ಸಿಗುತ್ತೆ, ತಮ್ಮ ಸ್ವಲಾಭ ಏನು ಅನ್ನುವಂಥದ್ದು ಅವರವ್ರಿಗೆ ಪ್ರಶ್ನೆ ಹಾಕೊಳ್ತಾ ಇರುವಂತದ್ದು. ಸೊ ಆ ನಿಟ್ಟಿನಲ್ಲಿ ಅವ್ರು ಹೋರಾಟ ಮಾಡ್ತಾ ಇರುವಂತದ್ದು. ಸೊ ಈ ಹೋರಾಟದ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಸ್ವಂತ ಲಾಭಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತದ್ದು.
ನೀವ್ ಹೇಳೋದು 100ಕ್ಕೆ 100 ಸತ್ಯ. ಈ ತರದ್ದು ಬಹಳ ದೊಡ್ಡ ಇಶ್ಯೂ ಆದಾಗ, ಈ ತರದ್ದು ಬಹಳ ಈ ನಿನ್ನೆ ಮೊನ್ನೆ ಅಲ್ಲ, ಇದು 2 ತಿಂಗಳ ಇಶ್ಯೂ ಅಲ್ಲ, 12 ವರ್ಷ 13 ವರ್ಷ ಸೌಜನ್ಯ ಪ್ರಕರಣದಿಂದ ಇಶ್ಯೂ ಅಲ್ಲ, ಇದು ಎಷ್ಟೋ ದಶಕಗಳ ಕಾಲ ಇದು ಇಶ್ಯೂ. ಸೊ ಈ ಇಶ್ಯೂನಲ್ಲಿ ಭೂಮಿ ವಿಚಾರನೂ ಬರುತ್ತೆ, ಈ ವಿಚಾರಗಳಲ್ಲಿ ಹಣ ವಿಚಾರನೂ ಬರುತ್ತೆ, ಈ ವಿಚಾರದಲ್ಲಿ ಅಧಿಕಾರ ಮತ್ತೆ ಮಹಿಳೆಯರ ದೇಹಗಳ ಮೇಲೆ ಅದನ್ನ ಹೆಂಗೆ ಆ ಒಂದು ರಣಭೂಮಿ ಆಗಿದೆ ಅಂತ ಎಷ್ಟೋ ಚರ್ಚೆ ಬರುತ್ತೆ. ಈ ವಿಚಾರ ದೊಡ್ಡ ವಿಚಾರ ಬಂದಾಗ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಅವರ ವೈಯಕ್ತಿಕ ಲಾಭಕ್ಕೆ ಬಳಸ್ಕೊಳ್ಳೋ ಸಹಜ ನಾವು ನೋಡಿದೀವಿ. ಅದು ರಾಜಕಾರಣಿಗಳು ನಾವು ನೋಡಿದೀವಿ, ಮಾಧ್ಯಮದವ್ರನ್ನೂ ನಾವು ನೋಡಿದೀವಿ. ಸೊ ಜನರಿಗೆ ಯಾರು ಪ್ರಾಮಾಣಿಕರು, ಯಾರು ಬೇರೆ ಬೇರೆ ಹಂತಕ್ಕೆ ಅಪ್ರಾಮಾಣಿಕರು ಅಂತ ಜನ ತೀರ್ಮಾನ ಮಾಡಕ್ ಬಹಳ ದೊಡ್ಡ ಶಕ್ತಿ ಇದೆ. ಜನರಲ್ಲಿ ಆ ಅರಿವಿದೆ, ಜನರಿಗೆ ಆ ಒಂದು ಜ್ಞಾನ ಇದೆ. ಜನರಿಗೆ ಇವಾಗ ಇವರು ಯಾವತ್ತೂ ಹೋರಾಟ ಮಾಡಿಲ್ದೇ ಇರೋರು, ಯಾವತ್ತೂ ಕೂಡ ನ್ಯಾಯಕ್ಕೋಸ್ಕರ ನಿಂತಿಲ್ದೇ ಇರೋರು ಸಡನ್ ಆಗಿ ಒಂದು ಧರ್ಮಸ್ಥಳ ಚಲೋ ಮಾಡ್ತಾರೆ ಅಂದ್ರೆ ನಿಮ್ಮ ಉದ್ದೇಶ ಏನು? ನೀವು ವೈಯಕ್ತಿಕವಾಗಿ ಬೇಳೆ ಬೇಯಿಸ್ಕೊಳ್ಳೋಕೆ ನೀವು ಮಾಡ್ತಾ ಇದ್ದೀರಾ, ನೀವು ಒಂದು ರಾಜಕೀಯವಾಗಿ ನೀವು ಒಂದು ರೀತಿ ಸ್ವಂತ ಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರಾ. ನೀವು ಮಾಡೋ ಹಕ್ಕಿದೆ, ಬಟ್ ನೀವು 10 ವರ್ಷದಿಂದ ಮಾಡಿದ್ದೀರಾ, 20 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ, ಮಾಡಿಲ್ವಾ ಅಂತ ಜನನೂ ನೋಡ್ತಾರೆ. ಸೊ ಪ್ರತಿಯೊಬ್ಬರಿಗೂ ಹೋರಾಟ ಮಾಡಕ್ ಹಕ್ಕಿದೆ. ಬಟ್ ಜನರ ಮನಸ್ಸನ್ನ ಎಷ್ಟು ಮಟ್ಟಿಗೆ ಅವರು ಪ್ರಾಮಾಣಿಕವಾಗಿ ಸೆಳೀತಾರೆ ಅಥವಾ ಅವ್ರು ನಿಜವಾಗ್ಲೂ ಜನರಿಗೂ ನೋಡಿ ಇದನ್ನ ಎಲ್ಲೋ ಒಂದು ರೀತಿ ಸ್ವಾರ್ಥಕ್ಕೋಸ್ಕರ ಮಾಡ್ತಿದ್ದಾರೆ ಅಂದ್ರೆ ಜನನು ಬಿಂಬಿಸ್ತಾರೆ. ಬಟ್ ಇದು ಒಂದು ಪ್ರಜಾಪ್ರಭುತ್ವ, ನಮ್ಮೆಲ್ಲರೂ ಹಕ್ಕಿದೆ. ಸೊ ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇರ್ಬೋದು. ಮತ್ತೆ ನಮಗೆ ಯಾವುದೇ ಒಂದು ಹೋರಾಟ ಇದ್ರೂ ನಾನು ಅವಲೇ ಹೇಳಿದ್ದೀನಿ, ಅದು ನ್ಯಾಯಯುತವಾಗಿದ್ದರೆ ಅದಕ್ಕೆ ತೂಕ ಇದೆ ಹೊರತು ಅದು ಸ್ವಾರ್ಥಕ್ಕಿದ್ರೆ ಅದು ಯಾವ ಒಂದು ಹೋರಾಟಕ್ಕೆ ಹೋರಾಟ ಮಾಡೋ ಹಕ್ಕಿರ್ಬೋದು, ಬಟ್ ಹೋರಾಟಕ್ಕೆ ಬೆಲೆ ಬರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇನ್ನ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ ಬಂದಂತ ಸಾಕ್ಷಿಗಳು ಚಿನ್ನಯ್ಯ, ಏನ್ ಮಾಸ್ಕ್ ಮ್ಯಾನ್ ಅಂತ ಬಂದಿದ್ದ ಆತ ಚಿನ್ನಯ್ಯ, ಹಾಗೇನೆ ಸುಜಾತ ಭಟ್, ಏನು ಅನನ್ಯ ಭಟ್ ತಾಯಿ ತಾನು ಅಂತ ಹೇಳ್ಕೊಂಡ್ ಬಂದಂಥದ್ದು. ಬಟ್ ಇಲ್ಲಿ ಎಲ್ಲೊಂದ್ ಕಡೆ ಏನು ಒಂದು ಹೈಪ್ ಕೊಟ್ಟಂತವ್ರು, ಅಂದ್ರೆ ಈ ಒಂದು ಪ್ರಕರಣಕ್ಕೆ ಹೈಪ್ ಕೊಟ್ಟಂತವ್ರು ಸಡನ್ ಆಗಿ ಅಂದ್ರೆ ಒನ್ ಸೈಡೆಡ್ ಆಗೋದಕ್ಕೆ ಅಥವಾ ಫ್ಲಾಪ್ ಆಗೋದಕ್ಕೆ, ಒಂದು ತನಿಖೆಯಲ್ಲಿ ಏನು ಜನರಿಗೆ ಎಲ್ಲೋ ಒಂದ್ ಕಡೆ ಧರ್ಮಸ್ಥಳದಲ್ಲಿ ಏನೋ ಒಂದು ಆಗಿರಬಹುದು ಅಂತ ಅನ್ಕೊಂಡಿದ್ದವ್ರಿಗೆ ಸಡನ್ ಆಗಿ ಏನೂ ಆಗಿಲ್ಲ ಅಂತ ಒಂದಷ್ಟು ಡೈರೆಕ್ಟ್ ಆಗಿ ಡೈವರ್ಟ್ ಆಗುವಂತೆ ಮಾಡಿದ್ದು ಇವರಿಬ್ಬರೇನೆ. ಸ್ಟಾರ್ಟಿಂಗ್ ಅಲ್ಲಿ ಏನಿತ್ತು ಅದು ಡೈರೆಕ್ಟ್ ಆಗಿ ಬೇರೆ ರೀತಿಯ ಯೋಚನೆ ಬರೋಕ್ ಕಾರಣ ಆದಂತವ್ರು. ಸೊ ಇವರಿಬ್ಬರ ಬಗ್ಗೆ ಪ್ರತ್ಯೇಕವಾಗಿ ಏನ್ ಹೇಳಬೇಕು?
ಚಿನ್ನಯ್ಯ ಅವ್ರು ನೋಡಿದ್ರೆ ಅವರು ಕೂಡ ಒಂದು 20 ವರ್ಷ 1994ರಿಂದ 2014-15ವರೆಗೂ ಅವರು ಒಂದು ಅಲ್ಲಿ ಧರ್ಮಸ್ಥಳದ ಸ್ಯಾನಿಟೇಷನ್ ವರ್ಕರ ಕೆಲಸ ಮಾಡಿ ಸ್ವಚ್ಛತಾ ಕಾರ್ಮಿಕರ ಕೆಲಸ ಮಾಡಿದ್ದಾರೆ ಅನ್ನೋದು ಸತ್ಯನೇ. ಆದರೆ ಅದರಲ್ಲೂ ಕೂಡ ಒಂದು ಬೇರೆ ಬೇರೆ ವ್ಯತ್ಯಾಸಗಳು ನಾವು ನೋಡ್ತಾ ಇದ್ದೀವಿ. ಕೆಲವರು ಅವರು, ನಾನು ಕೂಡ ಇಂಟರ್ವ್ಯೂಗಳು ನೋಡಿದ್ದೀನಿ, ಒಂದು ವಿಡಿಯೋನಲ್ಲಿ ಹೇಳ್ತಾರೆ ಅವರು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಹೇಳಿದಾಗ ಅವ್ರಿಗೆ ಅವರ ರಿಲೇಷನ್ ಯಾರಿಗೋ ಮೇಲೆ ಒಂದು ರೀತಿ ಯಾವುದೋ ಒಂದು ಆಗಬಾರದು ಒಂದು ಮೊಲೆಸ್ಟೇಷನ್ ಕಿರುಕುಳ ನಡೆದಿದ್ದಕ್ಕೆ ಅವ್ರು ಬಿಟ್ಟೋದ್ರು ಅಂತ ಹೇಳ್ತಾರೆ. ಬೇರೆ ಸಲ ಬಂದ್ಬಿಟ್ಟು ಅವರೇ ನಮ್ಮನ್ನು ಕಳಿಸಿದ್ರು ಅಥವಾ ಸೌಜನ್ಯ ಪ್ರಕರಣ ಆದ್ಮೇಲೆ ಬಿಟ್ಟೋದ್ರು. ನಮಗೆ ಏನ್ ವ್ಯತ್ಯಾಸಗಳು ಸ್ವಲ್ಪ ಇದಾವೆ, ಅದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಆದ್ರೂ ಕೂಡ ಒಂದು ಮಟ್ಟಕ್ಕೆ ಸುಳ್ಳಿ ಆ ಸತ್ಯನೂ ಇದೆ. ಯಾಕಂದ್ರೆ ಅವರು ಸ್ವಚ್ಛತಾ ಕಾರ್ಮಿಕನ ಕೆಲಸ ಮಾಡಿದ್ದಾರೆ, ಅವರು ಕೂಡ 0.6ನಲ್ಲಿ 0.11 ಎ ನಮ್ಮ ಅಸ್ಥಿ ಪಂಜರ ಅವ್ರು ನಮಗೆ ಗುರುತಿಸಿದ್ದಾರೆ. ಮತ್ತೆ ಇವರು ಧರ್ಮಸ್ಥಳದ ಗ್ರಾಮ ಪಂಚಾಯತು ಹೇಳಿದ್ರು ಎಷ್ಟೋ ಸರಿ, ಅವರು ಏನ್ ಹೇಳ್ಕೊಂಡ್ರು ಅಂದ್ರೆ ಇಲ್ಲ ಅಲ್ಲಿ ಖಂಡಿತ ಅಸ್ಥಿ ಪಂಜರ ಸಿಗತ್ತೆ, ಅದನ್ನ ನಾವು ಸ್ಮಶಾನ ಭೂಮಿಯಾಗಿ ಬಳಸಿದ್ವಿ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳ್ತಾರೆ. ಎಲ್ಲಿದೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸು, ಎಲ್ಲಿ ತೋರಿಸ್ತಾ ಇದ್ದೀರಾ? 0.6 0.11 ಎ ನಲ್ಲಿ ಎಲ್ಲ ಆಚೆ ಬರ್ತಾ ಇದೆ, ಈ ಪ್ರಶ್ನೆ ಬರುತ್ತೆ. ಮತ್ತೆ 2000 2015ವರೆಗೂ ಇಂಡಿಯಾ ಟುಡೇ ಮತ್ತೆ ಬೇರೆ ಬೇರೆ ಮೀಡಿಯಾ ಹೇಳೋ ಪ್ರಕಾರ ಎಲ್ಲ ಒಂದು ಅನ್ಐಡೆಂಟಿಫೈಡ್ ಬಾಡೀಸ್ಗಳಿಗೆ ರೆಕಾರ್ಡ್ಸ್ಗಳನ್ನ ಅಳ್ಸಾಕಿದ್ದಾರೆ ಅಂತ ಬಂದಿದೆ. ಸೊ ಇದನ್ನ ನೀವು ಯಾಕೆ ಪೊಲೀಸ್ ವ್ಯವಸ್ಥೆ ಯಾಕೆ ಅಳಸಾಕ್ಬೇಕು ಅನ್ಐಡೆಂಟಿಫೈಡ್ ಬಾಡೀಸು? ಏನ್ ಮುಚ್ಚಾಕಕ್ ಉದ್ದೇಶ, ಏನ್ ಕವರ್ ಅಪ್ ಉದ್ದೇಶ? ಈ ಪ್ರಶ್ನೆಗಳೆಲ್ಲ ನಮಗಿನ್ನೂ ಉತ್ತರ ಸಿಕ್ಕಿಲ್ಲ.
ಖಂಡಿತ ಖಂಡಿತ ಹೌದು.
ಸೊ ನಮಗೆ ಆ್ಯಂಡ್ ಅಫ್ಕೋರ್ಸ್ ಸುಜಾತಾ ಭಟ್ ಅವ್ರದ್ದು ವಿಚಾರಗಳು ಏನಾದರೂ ಸುಳ್ಳು ಹೇಳಿದ್ದಾರೆ ಅಂದ್ರೆ ಅದಕ್ಕೆ ತಕ್ಕಂತೆ ಒಂದು ಯಾಕೆ ಯಾವ ಉದ್ದೇಶನ ಸುಳ್ಳು ಹೇಳಿದ್ದಾರೆ, ಯಾರು ಸುಳ್ಳು ಹೇಳಿಸಿದ್ದಾರೆ, ಸುಳ್ಳು ಯಾಕೆ ಹೇಳೋದಕ್ಕೆ ಏನೇನು ಒಂದು ರೀತಿ ಪರಿಣಾಮ ಆಗಿದೆ, ಅವ್ರ ಮೇಲೆ ಯಾವ ಥರ ಕ್ರಮ ತಗೋಬೇಕು, ಅದೆಲ್ಲ ದೊಡ್ಡ ಮಟ್ಟದ ಕೆಲಸ ಪೊಲೀಸ್ ಒಂದು SIT ಅದನ್ನು ನೋಡ್ಕೊಳ್ಳುತ್ತೆ. ಬಟ್ ನಮಗೆ ಅವ್ರು ಒಬ್ಬರು ಸುಳ್ಳು ಹೇಳಿದ್ದಾರೆ ಅಂದಿದ ತಕ್ಷಣ ನಮಗೆ, ನಾನು ಅವೆಲ್ಲ ಹೇಳಿದರೆ ನಮಗೆ ವೇದವಳ್ಳಿ ಕೇಸ್ ಅದು ಪದ್ಮಲತಾ ಕೇಸ್ ಆಗಿರ್ಬೋದು, ನಮಗೆ ಬೇರೆ ಬೇರೆ ನಾರಾಯಣ ಮತ್ತು ಯಮುನಾ ಕೇಸ್ ಆಗಿರ್ಬೋದು, ನಮಗೆ ಸೌಜನ್ಯ, ಇವೆಲ್ಲ ನಿಜವಾಗ್ಲೂ ನಾವು ಕಳ್ಕೊಂಡಿರೋ ವ್ಯಕ್ತಿಗಳು ಇವೆಲ್ಲ. ಸೊ ಆ ನಿಟ್ಟಿನಲ್ಲಿ ಇದರಲ್ಲಿ ಯಾವ ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳುಗಳು ಏನೇನಿದೆ, ಎಷ್ಟು ಮಟ್ಟಿಗೆ ಸತ್ಯಗಳು, ಎಷ್ಟು ಮಟ್ಟಿಗೆ ಎಕ್ಸಾಜರೇಷನ್, ಫಿಕ್ಷನ್, ಸೊ ಇವೆಲ್ಲ ಕೂಡ ಹೊರಗೆ ಬರ್ತಾ ಬರ್ತಾ ನಮ್ಗೆ ಇನ್ನೂ ಸ್ವಲ್ಪ ಎವಿಡೆನ್ಸ್ ಬರುತ್ತೆ, ಇನ್ನೂ ಟೈಮ್ ಆದಷ್ಟು ಹೊರಗೆ ಬರುತ್ತೆ. ಹೋರಾಟ ಅಂದಮೇಲೆ ಯಾವಾಗಲೂ ಕೂಡ ದೊಡ್ಡ ಹಿಂಗೆ ಹೋಗ್ತಾ ಇರುತ್ತೆ, ಲಿನಿಯರ್ ಆಗಿ ಹೋಗಲ್ಲ. ಹೋರಾಟ ಅಂದ್ರೆ ಏರುಪೇರಿರುತ್ತೆ. ಒಂದ್ ಸ್ವಲ್ಪ ಇವಾಗ ನಮಗೆ ಎಷ್ಟೋ ವರ್ಷ ಸೌಜನ್ಯ ಪ್ರಕರಣ 2013 ಆದ್ಮೇಲೆ, 12 ಆದ್ಮೇಲೆ, 12ರಿಂದ 13 ಆದ್ಮೇಲೆ ನಮಗೆ ನಿಜವಾಗ್ಲೂ 24, 25ವರೆಗೂ ಅದು ದೊಡ್ಡ ಮಟ್ಟದ ಸ್ಫೋಟಕ ಅದಾಗಿಲ್ಲ. ಇವಾಗ ಬೇರೆ ಬೇರೆ ಯೂಟ್ಯೂಬ್ ವಿಡಿಯೋಗಳಾಗಿರ್ಬೋದು, ಮತ್ತೆ 25ನಲ್ಲಿ ಮತ್ತೆ ಈ ಒಂದು ಚಿನ್ನಯ್ಯನವ್ರು ಹೊರಗೆ ಬಂದ ಮೇಲೆ ಅದು ಇನ್ನೂ ಒಂದು ರೀತಿ ಇದರಲ್ಲಿ ಎಷ್ಟೋ ಮಟ್ಟಿಗೆ ಸತ್ಯ ಇದೆ ಅಂತ ನಾನು ಅವೆಲ್ಲ ಹೇಳಿದೆ. SIT ಅದರ ವ್ಯಾಪ್ತಿನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ ಅಂದ್ರೆ ಅವ್ರಿಗೂ ಕೂಡ ಏನೇನೋ ಮತ್ತಷ್ಟು ಗೊತ್ತಿದೆ. ಮತ್ತೆ ಹೋಮ್ ಮಿನಿಸ್ಟರ್ನು ಮಾತಾಡಿದ್ದಾರೆ, ಜೋಯಲ್ ಗೆಳೆಯ ಏನ್ ಮಾತಾಡಿದಾರೆ ಅಂದ್ರೆ ಮೀಡಿಯಾದಲ್ಲಿ ಬರೋದಲ್ಲ ಸತ್ಯ ಅಂತ ಹೇಳಕ್ಕಾಗಲ್ಲ, ಮತ್ತೆ ಎಷ್ಟೋ ಸತ್ಯಗಳು ಮೀಡಿಯಾದಲ್ಲಿ ಬರದೇ ಇರ್ಬೋದು.
ನಿಜ ನಿಜ.
ಸೊ ಮೀಡಿಯಾದಲ್ಲಿ ಬರೋದಲ್ಲ ಸತ್ಯ ಅಂತ ಹೇಳಕ್ಕಾಗಲ್ಲ, ಎಷ್ಟೋ ಸತ್ಯಗಳು ಮೀಡಿಯಾದಲ್ಲಿ ಬರದೇ ಇರ್ಬೋದು. ಇವೆಲ್ಲ ನಮಗೆ ಏನ್ ನಡೀತಾ ಇದೆ ಪೊಲೀಸವ್ರಿಗೆ ಪ್ರಾಮಾಣಿಕವಾಗಿ ಗೊತ್ತಿದೆ. ಸೊ ಅದನ್ನ ನನ್ನ ಪ್ರಕಾರ there is a degree of definitely degrees of truth. ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದೇ ಪ್ರಶ್ನೆ. ಸೊ ಆ ಪ್ರಶ್ನೆ ಹುಡುಕಾಟದಲ್ಲಿ ಈ SIT ಅದರ ಕೆಲಸ ಮುಂದುವರಿಬೇಕು. ನಮಗೆ ಮೊಹಂತಿ ಅವರ ಬಗ್ಗೆ, ಅವರ ಕೆಲಸದ ಬಗ್ಗೆ ನಮಗೂ ಗೌರವ ಇದೆ. ಸತ್ಯ ಹೊರಗೆ ಬರಬೇಕು, ನ್ಯಾಯ ಹೊರಗೆ ಬರಬೇಕು, ತಪ್ಪಿತಸ್ಥರ ಕ್ರಮ ಆಗ್ಬೇಕಷ್ಟೆ.
ಎಸ್ ಸರ್, ಇನ್ನ ಈ ಏನು ಸೌಜನ್ಯ ಕೇಸ್ ಇರ್ಬೋದು, ಪದ್ಮಲತಾ ಹಾಗೇನೆ ವೇದವಲ್ಲಿ ಕೇಸ್ ಇರ್ಬೋದು, ಈ ವಿಚಾರವಾಗಿ ಯಾರೋ ಒಬ್ರು ತಪ್ಪಿತಸ್ಥರು ಇರಲೇಬೇಕು. ಆತ ಪ್ರಭಾವಿ ಆಗಿರ್ಬೋದು ಅಥವಾ ಬೇರೆ ವ್ಯಕ್ತಿ ಆಗಿರ್ಬೋದು, ಒಟ್ಟಾರೆಯಾಗಿ ಆತ ತಪ್ಪಿತಸ್ಥ, ಆತನಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ. ಈ ವಿಚಾರವಾಗಿ ಫೈರ್ ಸಂಸ್ಥೆ ಮುಂದಿನ ನಡೆಯನ್ನು ಸರ್, ಈ ವಿಚಾರ ಹೋರಾಟ ಮಾಡಿ.
ಹೌದು, ನಮ್ಮ ಹೋರಾಟ ಇವಾಗ ನಮ್ಮ ಹೋರಾಟ ಶುರುವಾಗಿದ್ದು ಚಿನ್ನಯ್ಯನವ್ರು ಹೊರಗೆ ಬಂದಿದ ತಕ್ಷಣ ನಮ್ಮ ಹೋರಾಟ ಶುರುವಾಗಿದ್ದಲ್ಲ. ನಮ್ಮದು 2012ರಿಂದ ನಾನು ಕೂಡ ಆ ಒಂದು ಬೆಳ್ತಂಗಡಿ ಭಾಗಕ್ಕೆ ಹೋಗಿ ಅಲ್ಲೂ ಕೂಡ ನನಗೆ ಎಷ್ಟೋ ಮಾಹಿತಿ ಕಲೆ ಹಾಕಿ ಅಲ್ಲೂ ಕೂಡ ಗೊತ್ತಾಗಿ, ಮತ್ತು ನಾನು ಕೂಡ 6 ತಿಂಗಳ ಹಿಂದೆ ಕುಸುಮಾವತಿಯವರು, ಸೌಜನ್ಯವ್ರ ತಾಯಿನ ಭೇಟಿ ಮಾಡೋಕ್ಕೆ ಅವಕಾಶ ಸಿಕ್ತು. ಮತ್ತು ಅವರು ಕೂಡ ನಾನು ಹೆಂಗೆ ಇದನ್ನೇನಾದರೂ ಕಾನೂನಾತ್ಮಕವಾಗಿ ಸುಪ್ರೀಂ ಕೋರ್ಟ್ ತೊಗೊಂಡೋಗ್ಬೇಕು ಅಂದರೆ ನಾನು ಕೂಡ ಅದಕ್ಕೆಲ್ಲ ರೀತಿ ಸಲಹೆ ಮತ್ತು ಎಲ್ಲ ರೀತಿ ಸಹಕಾರ ಕೊಡೋಕ್ಕೆ ನಾನು ತಯಾರಿದ್ದೀನಿ ಅಂತಲೂ ಹೇಳಿದೆ. ಸೊ ನಮಗೆ ಇವಾಗ ಮುಖ್ಯವಾಗಿ ನಮ್ಗೆ ಏನೇನು ಎಷ್ಟು ಅಂತ ನಮಗೆ ಗೊತ್ತಿಲ್ಲ. ಕೆಲವು ಸಂಖ್ಯೆಗಳು ನೂರಾರು ಅಂತವೆ, ಕೆಲವು ಹತ್ತಾರು ಅಂತಾರೆ. ಬಟ್ ನಮಗೆ ಕ್ಲಿಯರ್ ಆಗಿ ಎಷ್ಟೋ ಕೇಸ್ಗಳು ನಮಗೆ ಮಿಸ್ಸಿಂಗ್ ಕೇಸ್, ಸತ್ಯ ಗೊತ್ತಿಲ್ಲದೆ ಇರೋ ಕೇಸ್ಗಳು ಎಷ್ಟೋ ದಶಕಗಳಿಂದ ನಡೆದಿದ್ದಾವೆ. ಅದಕ್ಕೆ ನಮಗೆ ಸತ್ಯ ಬರಬೇಕು, ಅದಕ್ಕಿಂತ ನಮಗೆ ನ್ಯಾಯ ಸಿಗಬೇಕು. ತಪ್ಪಿತಸ್ಥ ಅದು ಯಾವುದೇ ಒಂದು ವ್ಯಕ್ತಿ ಮಾಡಿದ್ರು, ಯಾವುದೋ ಒಂದು ಅಪ್ರಭಾವ ವ್ಯಕ್ತಿ ಮಾಡಿದ್ರು, ಪ್ರಭಾವಿ ವ್ಯಕ್ತಿ ಮಾಡಿದ್ರು, ಯಾರೇ ಮಾಡಿದ್ರು ನಮಗೆ ಸತ್ಯ ಹೊರಗೆ ಬರ್ಬೇಕು. ನಾವು ಯಾವ ಪ್ರೊಟೆಕ್ಷನ್ ಮಾಡೋ ಪ್ರಶ್ನೆ ಬರಲ್ಲ, ಯಾರ ಮೇಲೂ ನಾವು ದೋಷಿಸೋ ಪ್ರಶ್ನೆ ಬರಲ್ಲ. ನಾವು ಇವಾಗ ನಮ್ಗೆ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ SIT ಅದಕ್ಕೆ ಪ್ರಾಮಾಣಿಕವಾಗಿ ತೆಗೆದು, ನಾವು ಯಾರ ಹೆಸರು ಹೇಳ್ತಾ ಇಲ್ಲ, ಬಟ್ ಮೇನ್ ಆಗಿ SIT ಅದಕ್ಕೆ ಎವಿಡೆನ್ಸ್ ತಕ್ಕಂತೆ ಅದ್ರ ತಕ್ಕಂತೆ ಕ್ರಮ ತಗೊಂಡ್ರೆ ಅದು ಸಾವಿರಾರು ಇಲ್ಲದೆ ಇರ್ಬೋದು, ಆದರೆ ಎಷ್ಟಾರು ಇದ್ರೂ ಕೂಡ ಈ ರೀತಿ ನಡೆದಿದೆ. ಎಷ್ಟೋ ದಶಕಗಳಿಂದ ಒಂದು ಭಯದ ವಾತಾವರಣ ಇದೆ. ಮತ್ತೆ ನಾನು ಕೂಡ ಅಲ್ಲಿ ಹೋದಾಗ ಎಷ್ಟೋ ರೀತಿ ಭೂಮಿಗೂ ಈ ಸಾವುಗಳಿಗೂ ಬಹಳ ಒಂದು ಸಂಬಂಧ ಇದೆ ಅಂತ ನನಗೆ ಗೊತ್ತಾಯ್ತು. ಎಷ್ಟೋ ದುಡ್ಡಿನ ವಿಚಾರದ, ರಾಜಕೀಯ ವಿಚಾರದಲ್ಲಿ ಸಾವುಗಳಿದೆ. ಸೊ ಅಲ್ಲೂ ಕೂಡ ಬಹಳ ಜನ ಸಂಘಟಿತರು, ಹೋರಾಟಗಾರರು. ನಾನು ಅವಾಗಲೇ ಹೇಳಿದ್ದೀನಿ, ಇವತ್ತು ಮತ್ತೆ ಹೇಳ್ತೀನಿ, ನಾವು ಯಾವ ಪಂಥ ಅಲ್ಲ ಇಲ್ಲಿ. ಇಲ್ಲಿ ಬಲಪಂಥಿಯವರು ಇದ್ದಾರೆ, ಎಡಪಂಥಿಯವರು ಇದ್ದಾರೆ, ಮಧ್ಯಪಂಥಿಯವರು ಇದ್ದಾರೆ, ನಮ್ಮಂತ ಒಂದು ಸಮ ಸಮಾಜ ಬಯಸೋರು, ಒಂದು ಸತ್ಯಪಂಥಿಯವರು ಇದೀವಿ. ನಾವೆಲ್ಲರೂ ಜೊತೆಗೆ ಸೇರಿ ನ್ಯಾಯ ಬೇಕು ಅಂತ. ಇದು ಯಾವ ಒಂದು ಧರ್ಮದ ವಿರುದ್ಧ ಅಲ್ಲ, ಯಾವ ಕುಟುಂಬದ ವಿರುದ್ಧ ಅಲ್ಲ, ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಸತ್ಯ, ನ್ಯಾಯ ಮತ್ತೆ ಅದರ ಪರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಸ್ ಸರ್, ಇನ್ನು ಕೆಲವು ಮಾಧ್ಯಮಗಳಿರ್ಬೋದು ಅಥವಾ ಹೋರಾಟಗಾರರಿರ್ಬೋದು, ಎಲ್ಲೂ ಕೂಡ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಹೆಸರನ್ನ ಮೆನ್ಷನ್ ಮಾಡ್ದೇನೆ, ಅದನ್ನ ಉಲ್ಲೇಖಿಸದೆ ಕೇವಲ ಧರ್ಮಸ್ಥಳದಲ್ಲಿ ಈ ರೀತಿ ನಡೆದಿದೆ ಅಂತ ನ್ಯಾಯಯುತವಾಗಿ ಒಂದಷ್ಟು ಏನು ಆ ವಿಚಾರವಾಗಿ ಬೆಳಕು ಚೆಲ್ಲುವಂತ ಪ್ರಯತ್ನ ಮಾಡ್ತಿದ್ರು, ಹೋರಾಟಗಾರರು ಹೋರಾಟವನ್ನು ಮಾಡುವಂತ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಇನ್ನೊಂದು ಗುಂಪು ಏನಿತ್ತಲ್ಲ, ಡೈರೆಕ್ಟ್ ಆಗಿ ಏನು ಶ್ರೀ ಕ್ಷೇತ್ರದ ಮೇಲೆ ಆಗ್ತಾ ಇರುವಂತಹ ಒಂದು ಏನಿದು ಟಾರ್ಗೆಟ್ ಅಂತ ಹೇಳಿ ಬಿಂಬಿಸೋ ಪ್ರಯತ್ನ ಪಟ್ರು. I mean ಅವರು ಇವಾಗಲೂ ಕೂಡ ಅದನ್ನೇ ಹೇಳ್ತಾ ಇರುವಂತದ್ದು. ಸೊ ಅವ್ರುಗಳಿಗೆ ಏನ್ ಹೇಳ್ತಾರೆ? ಯಾಕೆಂತಂದ್ರೆ ಈಗ ಎಲ್ಲೋ ಯಾವುದೋ ಒಂದು ಬೇರೆ ಶ್ರೀ ಕ್ಷೇತ್ರದಲ್ಲೂ ಕೂಡ ಈ ರೀತಿಯಾದಂತಹ ಘಟನೆ ನಡೆದ್ರು ಆ ಸ್ಥಳದ ಹೆಸರನ್ನೇ ನಾವು ಉಲ್ಲೇಖ ಮಾಡ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಆ ಹೆಸರನ್ನ ಬಳಕೆ ಕೇವಲ ಧರ್ಮಸ್ಥಳ ಅಂತ ಬಳಕೆ ಮಾಡಿದ್ದಕ್ಕೆ ದೇವಸ್ಥಾನಕ್ಕೇನೆ ಕಪ್ಪು ಚುಕ್ಕೆ ತರಕ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಕಳಂಕ ತರಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಒಂದಷ್ಟು ಜನ ಡೈರೆಕ್ಟ್ ಆಗಿ, ಅಂದ್ರೆ ಯಾವುದೇ ಹಿಂದೆ ಮುಂದೆ ನೋಡದೇನೆ ನೇರವಾಗಿ ಹೇಳುವಂತವ್ರಿಗೆ ಏನ್ ಹೇಳ್ತಾರೆ?
ಇಲ್ಲ, ಕೆಲವರು ಅವರ ವಾದನ ಮಂಡಿಸೋಕೆ, ಅವ್ರ ಕಡೆ ಸತ್ಯ ಇದೆ ಅಂತ ಹೇಳೋಕೆ ಬೇರೆ ಬೇರೆಯವ್ರನ್ನ ಬೇರೆ ಬೇರೆ ರೀತಿನಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಅಂತ ಬಿಂಬಿಸ್ತಾರೆ. ಇದು ಒಂದು ಸ್ಟ್ರಾ ಮ್ಯಾನ್ ಆರ್ಗ್ಯುಮೆಂಟ್ ಅಂತ ಕರೀತಾರೆ. ಅಂದ್ರೆ ಯಾರು ಕೂಡ ಡೈರೆಕ್ಟ್ ಆಗಿ ಆ ಧರ್ಮಕ್ಷೇತ್ರನೇ ಗುರಿ ಮಾಡದೇ ಇದ್ರು ಇವ್ರು ಗುರಿ ಮಾಡಿದ್ದಾರೆ ಅಂತ ಆರೋಪ ಮಾಡ್ಕೊಂಡು ಇವ್ರು ವಾದ ಮಾಡೋದು, ಅದು ಒಂದು ಆರ್ಗ್ಯುಮೆಂಟೇಟಿವ್ ಟ್ಯಾಕ್ಟಿಕ್ ಅದು.
ಓಕೆ. ಹ್ಮ್ ಹ್ಮ್
ಸೊ ನಾವು ಇಲ್ಲಿ ಯಾವ ಧರ್ಮಸ್ಥಳ ಅನ್ನೋದು ಒಂದು ಊರು, ಅದು ಒಂದು ಗ್ರಾಮ, ಅದು ಒಂದು ಗ್ರಾಮ ಪಂಚಾಯತ್ ಇದೆ, ಅದು ಒಂದು ಕರ್ನಾಟಕದ ಒಂದು ಭಾಗ.
ಹ್ಮ್ ಎಸ್ ಎಸ್ ಎಸ್.
ಸೊ ಆ ನಿಟ್ಟಿನಲ್ಲಿ ಏನೇ ಒಂದು ಈ ಥರದ್ದು ಸಮಸ್ಯೆ ನಡೆದ್ರೆ ಯಾವುದೇ ಊರಿನಲ್ಲಿ ಅದು ಒಂದು ಧರ್ಮಕ್ಷೇತ್ರ ಇರ್ಬೋದು. ಅದು ಒಂದು ಬಹಳ ಜನ ಗೌರವಿಸೋದು ಹಿಂದೂ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಅಥವಾ ಅದಕ್ಕೆ ಮಂಜುನಾಥ ಸ್ವಾಮಿ, ಅದು ಬೇರೆ ಬೇರೆ ಗೌರವಿಸೋರು ಇದ್ದೇ ಇರ್ತಾರೆ. ಅವ್ರಿಗೂ ಕೂಡ ಅಲ್ಲಿರೋರು ಬಹಳ ಜನರು ಕೂಡ ಇಲ್ಲಿ ನಮಗೆ ನ್ಯಾಯ ಬೇಕು, ಇಲ್ಲೇನಾದ್ರೂ ತಪ್ಪಿ ಆಗಿದ್ರೆ ಅದ್ರ ತಕ್ಕಂತೆ ಹೊರಗೆ ಬರಬೇಕು, ಅದ್ರಲ್ಲಿ ಏನಾದ್ರೂ ಒಂದು ಕೆಲವು ಕುಟುಂಬಗಳ ಮೇಲೆ ಏನಾದ್ರೂ ಒಂದು ಮಸಿ ಬಳದಿದೆ ಅಂದ್ರೆ ಅದಕ್ಕೆ ಆ ತಪ್ಪು ಕಳಂಕ ತೆಗೆದಾಕ್ಬೇಕು ಅಂತನೂ ಒಂದು ಉದ್ದೇಶ ಇರ್ಬೋದು, ಅದು ಸಹಜ. ಸೊ ನಮಗೆ ಯಾರೇ ತಪ್ಪು ಮಾಡಿದ್ರು ಅವ್ರ ಮೇಲೆ ನಮಗೆ ಆ ಶಿಕ್ಷೆ ಆಗ್ಬೇಕು. ಇಲ್ಲಿ ಯಾವ ಒಂದು ಧರ್ಮಕ್ಷೇತ್ರದ ವಿರುದ್ಧ ಅಲ್ಲ. ನಾವು ನಿಜವಾಗ್ಲೂ ಹೇಳಿದ್ರೆ ಧರ್ಮಸ್ಥಳ ಅಂದ್ರೆ ಎಷ್ಟೋ ಒಂದು ಜನ ಇದ್ದಾರೆ ಅಲ್ಲಿ, ಊರಲ್ಲಿ ಸಾವಿರಾರು ಜನ ವಾಸ ಮಾಡೋರಿದ್ದಾರೆ, ಅಲ್ಲಿ ಎಷ್ಟೋ ಜನ ಹೋಗೋದು ಬರೋದು, ಬೇರೆ ರಾಜ್ಯಗಳಿಂದ ಹೋಗೋದು ಬರೋದು ಮಾಡ್ತಿರ್ತಾರೆ. ಅವರೆಲ್ಲರ ಜೀವನಕ್ಕೆ ಒಂದು ಏನು ಇಲ್ಲಿ ಒಂದು ಏನೋ ಒಂದು ಅಸಹಜ ಸಾವುಗಳಾಗಿದೆ ಅಂತ ಆರೋಪ ಇದೆ, ಅದರ ತಕ್ಕಂತೆ ಒಂದು ನಮಗೆ ನ್ಯಾಯ ಸಿಗ್ಬೇಕು ಹೊರತು ನಾವು ಯಾರು ಕೂಡ ಅಲ್ಲಿ ಒಂದು ಆ ಧಾರ್ಮಿಕ ಕ್ಷೇತ್ರ ಅಂತ ಗುರಿ ಇಟ್ಟು ಅಥವಾ ಆ ದೇವಸ್ಥಾನ ಗುರಿ ಇಟ್ಟು ತಪ್ಪು ಹುಡುಕ್ತಾ ಇರೋದು ಯಾರೂ ಇಲ್ಲ. ಎಲ್ಲೇ ಇದ್ರು ನಿಜ ಹೇಳಬೇಕು ಅಂದ್ರೆ ಆ ಧಾರ್ಮಿಕ ಕ್ಷೇತ್ರ ಅನ್ನೋ ಕಾರಣಕ್ಕೆ ಕೆಲವರು ಮುಚ್ಚಾಕೋ ಉದ್ದೇಶ ಇರ್ಬೋದು.
ಅಲ್ವಾ? ಯಾರು ಕೂಡ ನಮಗೆ ಇಲ್ಲಿ ಎಲ್ಲಾರು ನಡೆದ್ರು, ಯಾವ ಮತಕ್ಷೇತ್ರದಲ್ಲಿ ನಡೆದ್ರು ಕೂಡ ಕರ್ನಾಟಕದಲ್ಲಿ ಈ ಥರದ್ದು ಒಂದು ಅಸಹಜ ಸಾವುಗಳು ನಡೆದ್ರೆ ಅದಕ್ಕೆ ತಕ್ಕಂತೆ ನಮಗೆ ಅದು ಸತ್ಯ ಹೊರಗೆ ಬರಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು ಅಂತ ನನ್ನ ಉದ್ದೇಶ ಅಷ್ಟೇ.
ಅಲ್ಲ ಸರ್, ಎಲ್ಲೋ ಒಂದ್ ಕಡೆ ಈ ಸುಳ್ಳು ಸಾಕ್ಷಿಗಳಿಂದ ಅಥವಾ ತಪ್ಪಾದಂತಹ ವ್ಯಕ್ತಿಗಳಿಂದ ಈ ಒಂದು ವಿಚಾರಕ್ಕೆ ಹೋರಾಟಕ್ಕೆ ನೈಜವಾಗಿ ಹೋರಾಟ ಮಾಡ್ಕೊಂಡ್ ಬಂದಂತವ್ರು ಅಂದ್ರೆ ಎಲ್ಲೋ ಒಂದ್ ಕಡೆ ಈಗ ಈ ಹೆಣ್ಣು ಮಕ್ಕಳ ವಿಚಾರಕ್ಕೆ ನೊಂದಂತವ್ರಿಗೆ ಅಥವಾ ದೌರ್ಜನ್ಯಕ್ಕೊಳಗಾದಂತವ್ರಿಗೆ ಎಲ್ಲೋ ಒಂದ್ ಕಡೆ ನ್ಯಾಯ ಸಿಕ್ಕೇ ಬಿಡ್ತು, ಒಂದಷ್ಟು ರೆವಲ್ಯೂಷನ್ ಆಗ್ತಾ ಇದೆ, ಕ್ರಾಂತಿ ಆಗ್ತಾ ಇದೆ ಅಂತ ಏನ್ ಅನ್ಕೊಂಡಿದ್ರು, ಧರ್ಮಸ್ಥಳ ಅಂತ ಅಂದ್ರೆ ಪವರ್ಫುಲ್ ಏನು ಪ್ಲೇಸ್ ಅನ್ನೋದನ್ನು ಗಮನಿಸದೆ ಈ ಒಂದು ಪ್ರದೇಶದಲ್ಲೂ ಕೂಡ ಸರಿಯಾದಂತ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ ಅಂತ ಏನೋ ಒಂದು ಸಾಮಾನ್ಯ ಜನ ಅನ್ಕೊಂತ ಇದ್ರು. ಬಟ್ ಅದೆಲ್ಲೋ ಎಲ್ಲೋ ಒಂದ್ ಕಡೆ ಈಗ ಒಂದಷ್ಟು ಹಾದಿ ತಪ್ಪಿದೆ ಅಥವಾ ಒಂದಷ್ಟು ಹಳಿ ತಪ್ಪಿದೆ ಅಂತ ಅನ್ಸುತ್ತಾ ಅಂತ?
ನಾನು 14 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ ಜೋಯಲ್ ಗೆಳೆಯ. ಯಾವ ಹೋರಾಟನೂ ನಾವು ಅನ್ಕೊಂಡಿರೋಂಗ್ ನಡೆಯಲ್ಲ. ಹೋರಾಟ ಅಂದಾಗ ಏರುಪೇರು ಬರುತ್ತೆ. ನಾವೇನಾದ್ರೂ ಒಂದು ವಾದ ಮಾಡಿದ್ರೆ ಆ ಕಡೆಯಿಂದನೂ ಬೇರೆ ವಾದ ಪ್ರತಿವಾದಗಳು ಬರ್ತವೆ. ಬೇರೆ ಬೇರೆ ರೀತಿ ಯಾರು ಸತ್ಯ ಹೇಳ್ತಾ ಇದ್ದಾರೋ ನಾಳೆ ದಿನ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾರು ಯಾವತ್ತೂ ಮಾತಾಡದೇ ಇರೋ ನಾಳೆ ದಿನ ಬಂದ್ಬಿಟ್ಟು ಅವ್ರು ಸತ್ಯ ನುಡಿಯಕ್ಕೆ ಶುರು ಮಾಡ್ತಾರೆ. ನಮಗೆ ಮುಂದೆ ಏನಾಗತ್ತೆ, ಏನೇನು ನಡೆದಿದೆ, ಈ ವಿಚಾರಗಳು ನಮ್ಗೆ ಗೊತ್ತಿಲ್ಲ. ಎಷ್ಟೋ ಜನ SIT ಮೇಲೆ ನಂಬಿಕೆ ಇಟ್ಟು ಬೇರೆ ಬೇರೆ ದೂರು ಕೊಡ್ತಾ ಇದ್ದಾರೆ, ಬೇರೆ ಬೇರೆ ವಿಚಾರಗಳು ಬಂದು ಹೇಳ್ತಾ ಇದ್ದಾರೆ. ಮತ್ತೆ ಆ ರೀತಿ ಒಂದು ಕೆಲವರು ಒಂದು ಸುಳ್ಳು ಹೇಳಿದರೆ ಅಂದ್ರೂ ಕೂಡ ಇನ್ನೂ ಎಷ್ಟೋ ಜನ ಸತ್ಯ ಹೇಳಕ್ ಧೈರ್ಯ ಬಂದು ಹೊರಗೆ ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಇದು ಯಾವುದೂ ಒಂದು ಮುಗ್ದಿರೋ ಕೆಲಸ ಅಲ್ಲ, ಇದು ಯಾವುದು ಇವತ್ತು ನಾಳೆ ದಿಢೀರ ಮುಗಿಯೋಲ್ಲ. ಇದು ಒಂದು ರೀತಿ ಇದು ಒಂದು ಏರುಪೇರಾಗತ್ತೆ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಆ ಅಪ್ಸ್ ಅಂಡ್ ಡೌನ್ಸ್ ನಡುವೆ ಸತ್ಯದ ಪರವಾಗಿ ನಿಂತ್ಕೊಳ್ಳೋ ನಮ್ಮ ಕೆಲಸ ಆಗ್ಬೇಕು. ಆ ಸತ್ಯ ಏನೇ ಇರಲಿ, ಹೆಂಗೆ ಅದು ಒಂದು ಸತ್ಯ, ಅದು ನಮಗೆ ಆ ಎಷ್ಟೋ ಸರಿ ಸತ್ಯನೂ ಕಹಿಯಾಗಿರುತ್ತೆ. ಆದ್ರೆ ಆ ಕಹಿ ಸತ್ಯದ ಪರವಾಗಿ ಸತ್ಯ ಏನಿದೆಯೋ ಅದು ಹೊರಗೆ ಬರ್ಬೇಕಷ್ಟೇ ನಮ್ಮ ಉದ್ದೇಶ. ಯಾರು ಇನ್ನೇನು ಯಾರಾದ್ರೂ ಒಂದು ದುರುದ್ದೇಶದಿಂದ ಯಾರಾದ್ರೂ ಕೆಲಸ ಮಾಡ್ತಾ ಇದ್ರೆ ಅವ್ರ ಮೇಲೆ ಕ್ರಮ ಆಗಬೇಕು. ಸೊ ಅದು ನಮಗೆ it's a misuse of the machinery, state machinery, it's lying to the authorities. ಮತ್ತೆ ಈ ಒಂದು ಎಷ್ಟೋ ಪ್ರಶ್ನೆಗಳು ಬರುತ್ತೆ. ಈ ಬುರುಡೆ ಪ್ರಶ್ನೆ, ಇದನ್ನು ಯಾವುದು, ಅದು ಎಲ್ಲಿಂದ ಬಂತು, ಯಾರ್ದದು, ಮತ್ತೆ ಇವಾಗ ಅಸ್ಥಿ ಪಂಜರಗಳು ಏನೇನು ಸಿಕ್ಕಿದಾವೆ, ಅದು ಕೂಡ ಏನೇನು FSL ರಿಪೋರ್ಟ್ನಲ್ಲಿ ಏನೇನಾಗಿದೆ. ಸೊ ಇವೆಲ್ಲ ನಮಗೆ ಹೋಗ್ತಾ ಹೋಗ್ತಾ SIT ಆಗುತ್ತೆ. SIT ನನ್ನ ಪ್ರಕಾರ ಇವಾಗ SIT ಆ ಒಂದು ಹೋಗ್ತಾ ಹೋಗ್ತಾ ಆ ಒಂದು ಫೈರ್ ಇಲ್ಲದೆ ಇದ್ರು SIT ಅವರ ಕೆಲಸಗಳು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಅಂತ ನನಗೆ ಕಾಣಿಸ್ತಾ ಇದೆ. ಅವ್ರ ಮೇಲೆ ನಂಗೆ ನಂಬಿಕೆ ಇದೆ, ಅವ್ರ ಆ ಕೆಲಸ ಮುಂದುವರಿಸಲಿ ಅಂತ. ನಾವು ಸರ್ಕಾರ ಯಾರೇ ವಿರೋಧ ಪಕ್ಷ ಬಂದ್ಬಿಟ್ಟು ಧಮಕಿ ಹೆದರ್ಸೋದು ಬೆದರ್ಸೋದು ಮಾಡಕ್ ಹೋದ್ರೂ ಕೂಡ ಅದಕ್ಕೆ ಯಾವುದು ಅಂಜದೆ ನೀವು ಒಂದು SIT ಮುಖಾಂತರ ಸತ್ಯ ಹೊರಗೆ ತೆಗೆಯೋದು ನಿಮ್ಮ ಕೆಲಸ ಆಗಿ, ತಪ್ಪಿತಸ್ಥರ ಮೇಲೆ ಕ್ರಮ ಮಾಡೋದು ನೀವು ಕೆಲಸ ಆಗಬೇಕು. ಆವಾಗ ನಮ್ಗೆ ಉತ್ತಮ ಸರ್ಕಾರ ಅಂತ ಹೇಳ್ಬೋದು.
ಇನ್ನು ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡೋಕೆ ಪ್ರಯತ್ನ ಪಟ್ಟವ್ರ ಮೇಲೆ NIA ತನಿಖೆಗೆ ಒಂದಷ್ಟು ಜನ ಏನು NIA ತನಿಖೆ ಆಗ್ಬೇಕು ಅಂತ ಒಂದಷ್ಟು ಒತ್ತಾಯ ಮಾಡ್ತಾ ಇದ್ರು. ತಾವೇನ್ ಹೇಳ್ತೀರಿ ಈ ಬಗ್ಗೆ?
ನೋಡಿ, SIT ಒಳ್ಳೆ ಕೆಲಸ ಮಾಡ್ತಾ ಇದೆ ಇವಾಗ. SIT ಅದರ ಕೆಲಸ ಮುಂದುವರಿಲಿ. SIT ಏನಾದರೂ ಅದಕ್ಕೆ ಕೆಲಸ ಅದು ಅದು ಇನ್ನೂ ಮುಂದುವರಿಯೋಕ್ಕಾಗಲ್ಲ, ಅದರಿಂದ ಏನೋ ಒಂದು ಇನ್ವೆಸ್ಟಿಗೇಷನ್ ನಮ್ಮದು ಡೆಡ್ ಎಂಡ್ ಬಂದಿದೆ ಅಂದರೆ ಬೇಕಾದರೆ NIA ಆ ಟೈಮ್ನಲ್ಲಿ ಮುಂದುವರಿಲಿ ಬೇಕಾದರೆ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ನಮಗೆ SIT ಇನ್ನೂ ಕೆಲಸ ಮಾಡ್ತಾ ಇದೆ, SIT ವ್ಯಾಪ್ತಿ ಇನ್ನೂ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ಬೇರೆ ಬೇರೆ ರಾಜ್ಯಗಳಲ್ಲೂ ನೋಡ್ತಾ ಇದೆ. ಆ್ಯಂಡ್ ಮುಖ್ಯವಾಗಿ ಈ ಒಂದು ದೂರದಾರ ಚಿನ್ನಯ್ಯನಲ್ಲಿ ಹೇಳಿದ್ದೆಲ್ಲ ಸುಳ್ಳಲ್ಲ, ಅಂದರೆ ಸತ್ಯ ಇದೆ, ಎಷ್ಟು ಮಟ್ಟಕ್ಕೆ ಸತ್ಯ ಅನ್ನೋ ಪ್ರಶ್ನೆ ಅಂತ ನಮಗೆ SIT ಅಧಿಕಾರಿಗಳು ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಈ ಡಿಗ್ರೀಸ್ ಆಫ್ ಟ್ರೂತ್ ಹೊರಗೆ ಬರಲಿ, SIT ಅದರ ಕೆಲಸ ಚೆನ್ನಾಗಿ ಮಾಡ್ತಾ ಇದೆ, ಅದರ ಕೆಲಸ ಮುಂದುವರಿಸ್ತೆ ಅಂತ ನಾನು ಹೇಳ್ತೀನಿ. ಆ ಡೆಡ್ ಎಂಡ್ ಬಂದರೆ ಅದೇನು ಮುಂದುವರಿಯೋಕ್ಕಾಗಲ್ಲ ಅಂದರೆ NIA ಅದರ ಕೆಲಸ ಮಾಡೋದು ನಮಗೇನು ಅಭ್ಯಂತರ ಇಲ್ಲ.
ಫೈನಲಿ ಸರ್, ಇಷ್ಟೆಲ್ಲ ಏನು ಬೆಳವಣಿಗೆಗಳು ನಡೆದ್ವು, ಎಲ್ಲ ಒಂದೇ ಕಾರಣಕ್ಕೆ, ಏನಂದ್ರೆ ಹೆಣ್ಮಕ್ಳಿಗಾದಂತಹ ಒಂದಷ್ಟು ಅನ್ಯಾಯ ದೌರ್ಜನ್ಯ ಅನ್ನುವಂಥ ವಿಚಾರಕ್ಕೆ ಇಡೀ ಕರ್ನಾಟಕದ ಜನತೆ ಮಿಡಿತು. ಯಾಕೆ ಅಂತಂದ್ರೆ ಇದೊಂಥರ ಎಮೋಷನಲ್ ವಿಚಾರ. ಆ ನಿಟ್ಟಿನಲ್ಲಿ ಈಗ ತಮಗ ಅನ್ಸುತ್ತಾ ಈ ಕೇಸ್ನಲ್ಲಿ ಮತ್ತೆ ಲೀಡ್ ಸಿಗುತ್ತೆ ಅಂದ್ರೆ, ಲೈಕ್ ಈಗ ಏನು ಒಂದು ಬೇರೆ ರೀತಿ ಸಾಗ್ತಾ ಇದೆ ಕೇಸ್, ಈ ನಿಟ್ಟಿನಲ್ಲಿ ಈಗ ಅಂದ್ರೆ ಏನು ಹೆಣ್ಮಕ್ಳಿಗೆ ಅಥವಾ ಒಂದಷ್ಟು ನಿಜವಾದಂತ ಏನು ಉದಾಹರಣೆಗಳು ಅಲ್ಲಿವೆ, ಸೊ ಅದಕ್ಕೆಲ್ಲದಕ್ಕೂ ನ್ಯಾಯ ಸಿಗುತ್ತೆ ಅಂತ ತಮ್ಗನ್ಸುತ್ತಾ ವೈಯಕ್ತಿಕವಾಗಿ?
ನಮಗೆ ಮುಂದೆ ಏನಾಗತ್ತೆ ಗೊತ್ತಿಲ್ಲ. ಬಟ್ ಚಿನ್ನಯ್ಯ ಅಂತವ್ರು ಹೊರಗೆ ಬರ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ.
Yes, right right.
ಇವಾಗ ಚಿನ್ನಯ್ಯ ಅಂತ ಹೊರಗೆ ಬಂದಿದ್ದಾರೆ. ಇವಾಗ ಹೋಗ್ತಾ ಹೋಗ್ತಾ ಇನ್ನೂ ಸತ್ಯಗಳು ಹೊರಗೆ ಬರ್ಬೋದು. ಅಲ್ಲೂ ಕೂಡ ಧರ್ಮಸ್ಥಳದಲ್ಲಿ ಏನೇನು ನಡೆದಿದೆ ಅನ್ನೋದು ಅನೇಕರಿಗೆ ಗೊತ್ತಿದೆ, ಬೇರೆ ಬೇರೆ ಹಂತಕ್ಕೆ ಅನ್ನೋ ಅನ್ಕೊಂಡಿದೀವಿ. ಸೊ ಆ ನಿಟ್ಟಿನಲ್ಲಿ ಅವರು ಕೂಡ ಹೊರಗೆ ಬರ್ತಾ, SIT confidence ಬರ್ತಾ, ಪೊಲೀಸ್ ವ್ಯವಸ್ಥೆ ಕಾನ್ಫಿಡೆನ್ಸ್ ಬರ್ತಾ ಹೊರಗೆ ಬಂದು ಅವರು ಕೂಡ ಧೈರ್ಯದಿಂದ ನಿಂತ್ಕೊಳ್ಳಿ, ಏನು ಸತ್ಯ ಸತ್ಯತೆಗಳಿದೆಯೋ ಅದರ ಹೊರಗೆ ಬರಲಿ ಅಂತ ನಾವು ಒಂದು ನಿರೀಕ್ಷೆ ಮಾಡ್ತೀವಿ ಅಷ್ಟೇ. ಮುಂದೆ ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ ಜೋಯಲ್ ತಮ್ಮ.
Yes sir.
But ನಮಗೆ ಒಂದು ಮಟ್ಟಕ್ಕೆ ಇಲ್ಲಿ ಏನೋ ಒಂದು ಇರ್ಬೋದು, ಇದ್ದಿರ್ಬೋದು, ಮತ್ತೆ ಎಷ್ಟೋ ದಶಕಗಳ ಕಾಲ ಇದ್ದಿರ್ಬೋದು ಅನ್ನೋದನ್ನ ಅನುಮಾನಗಳು ಇವತ್ತು ಅದನ್ನ ಒಂದು ರೀತಿ ಸತ್ಯದ ಕಡೆ ಹೊರಗೆ ಬರ್ತಾ ಇದೆ. ಬಟ್ ಎಲ್ಲ ಎಷ್ಟೋ ಎಕ್ಸಾಜರೇಷನ್ ಹೇಳಿದ್ದೆಲ್ಲ ಸತ್ಯ ಅಂತ ನಾವು ಹೇಳಕ್ಕಾಗಲ್ಲ.
Yes
but there must be ಈ ಡಿಫ್ರೆನ್ಶಿಯೇಷನ್ಗೋಸ್ಕರ ನಾನು ಅವಲೇ ಹೇಳಿದ್ದೀನಿ, ಎಲ್ಲ ಸತ್ಯ ಮೀಡಿಯಾ ಹೇಳೋದೆಲ್ಲ ಸತ್ಯ ಅಲ್ಲ, ಮತ್ತೆ ಎಲ್ಲ ಸತ್ಯ ಇರೋದನ್ನ ಮೀಡಿಯಾದ ಹೇಳದೇ ಇರ್ಬೋದು. ಸೊ ನಮಗೆ ಏನೇನಿದೆ ಅದು ಹೋಮ್ ಮಿನಿಸ್ಟ್ರಿಯಿಂದ ಮತ್ತು SIT ಅಧಿಕಾರಿಗಳಿಂದ ಪ್ರಾಮಾಣಿಕ ವಿಚಾರ ಬರಬೇಕು. ಬಟ್ ಅವ್ರ ಇನ್ವೆಸ್ಟಿಗೇಷನ್ ಮುಂದುವರಲಿ, ಮುಂದೆ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಇನ್ನೂ ಕಾನ್ಫಿಡೆನ್ಸ್ ಬಂದು ಅಲ್ಲಿ ಧರ್ಮಸ್ಥಳ ಸುತ್ತಮುತ್ತ ಇರೋರು ಹೊರಗೆ ಬಂದು ಸತ್ಯ ನುಡಿಯಂಗೆ ಆಗಲಿ ಅಂತ ನಾನು ನಿರೀಕ್ಷೆ ಮಾಡ್ತೀನಿ.
yes sir, thank you so much.
Thank you.
Yes ವೀಕ್ಷಕರೇ, ಇದಿಷ್ಟು ನಟ ಹಾಗೇನೆ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ಅಹಿಂಸಾ ಚೇತನ್ ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲೈಗೌಡ್, ರೆಬೆಲ್ TV, Bengaluru.